ಉಡುಪಿಯ ಮಹಿಳಾ ಪಿಯು ಕಾಲೇಜಿನಲ್ಲಿ ಹಿಜಾಬ್ ವಿವಾದ ತಂದಿಟ್ಟು ಮುಸ್ಲಿಂ ಹೆಣ್ಮಕ್ಕಳ ಶಿಕ್ಷಣವನ್ನ ತಡೆದು ಆ ಹೆಣ್ಮಕ್ಕಳನ್ನ ಕಣ್ಣೀರು ಹಾಕಿಸುವಂತೆ ಮಾಡಿದವರು ಅಂದಿನ ಉಡುಪಿಯ BJP ಶಾಸಕರಾಗಿದ್ದ ರಘುಪತಿ ಭಟ್. ಅದೇ ರಘುಪತಿ ಭಟ್ ಇಂದು BJP ಯಲ್ಲಿ ಮೂಲೆ ಗುಂಪಾಗಿ ಕಣ್ಣೀರು ಹಾಕುವಂತಾಗಿದೆ. ಮುಸ್ಲಿಂ ಹೆಣ್ಮಕ್ಕಳ ಶಿಕ್ಷಣವನ್ನ ತಡೆದು ಅವರನ್ನ ರಸ್ತೆಯಲ್ಲೇ ಕಣ್ಣೀರು ಹಾಕಿಸಿದ್ದ ರಘುಪತಿ ಭಟ್ರಿಗೆ ಈ ಕಾಲ ಹೇಗೆ ಏಟು ಕೊಟ್ಟಿದೆ ನೋಡಿ, ಈ ಪ್ರಕೃತಿಯೇ ಹೇಗೆ ಪಾಠ ಕಲಿಸಿದೆ ನೋಡಿ. ರಘುಪತಿ ಭಟ್ರಿಗೆ M L A ticket miss ಆಯಿತು. ಪಕ್ಷದಲ್ಲೂ ಸೈಡ್ ಲೈನ್ ಆದ್ರು. ಪಕ್ಷದ ಒಂದು ಬ್ಯಾನರ್ನಲ್ಲೂ ಅವರ ಫೋಟೋಗಳಿಲ್ಲ. ಕೊನೆಗೆ ಪರಿಷತ್ ಟಿಕೆಟ್ ಕೇಳಿದ್ರೆ ಅದು ಕೂಡ ಸಿಗ್ಲಿಲ್ಲ. ಇದರಿಂದ ನೊಂದು ಬೆಂದಿರುವ ರಘುಪತಿ ಭಟ್ರು ಈಗ BJP ವಿರುದ್ಧ ಬಂಡಾಯ ಎದ್ದಿದ್ದಾರೆ. ನೈಋತ್ಯ ಪದವೀಧರ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಅವರು ನಾಮಪತ್ರ ಸಲ್ಲಿಸಿದ್ದಾರೆ. BJP ನನಗೆ ದ್ರೋಹ ಮಾಡಿದೆ ಎಂದು ಅಳ್ತಾ ಇದ್ದಾರೆ. ಪಕ್ಷದಲ್ಲಿ ಗೌರವ ಸಿಗ್ತಾ ಇಲ್ಲ, ಮನ್ನಣೆ ಸಿಗ್ತಾ ಇಲ್ಲ ಅಂತ ಗೋಳಾಡ್ತಾ ಇದ್ದಾರೆ. ಮಾಡಿದ್ದುಣ್ಣೋ ಮಾರಾಯ ಅನ್ನೋದು ಇದಕ್ಕೆ ನೋಡಿ. ಎರಡು ಸಾವಿರದ ಇಪ್ಪತ್ತ ಎರಡರ ಆರಂಭದಲ್ಲಿ ಉಡುಪಿಯಲ್ಲಿ ಹಿಜಾಬ್ ವಿವಾದ ಸೃಷ್ಟಿಯಾದಾಗ ರಘುಪತಿ ಭಟ್ ಶಾಸಕರಾಗಿದ್ದರು. ಉಡುಪಿಯ ಮಹಿಳಾ ಪಿಯು ಕಾಲೇಜಿನ ಆಡಳಿತ ಸಮಿತಿಗೆ ಅಧ್ಯಕ್ಷರಾಗಿದ್ದರು. ಇಂದಿನ BJP ಶಾಸಕ ಯಶ್ಪಾಲ್ ಸುವರ್ಣಗೂ ಆಡಳಿತ ಸಮಿತಿಯಲ್ಲಿ ಸ್ಥಾನ ಮಾಡಿಕೊಟ್ಟಿದ್ರು. ಒಂದು ಸರ್ಕಾರಿ ಶಿಕ್ಷಣ ಸಂಸ್ಥೆಯ ಆಡಳಿತಕ್ಕೆ ವಿವಾದಿತ BJP ನಾಯಕನಿಗೆ ಎಂಟ್ರಿ ಮಾಡಿಕೊಡಿಸಿದ್ರು. ಅಂದು ಯಶ್ಪಾಲ್ ಸುವರ್ಣ ಅವರನ್ನ ಒಂದು ಸಂಚಿನ ಭಾಗವಾಗಿಯೇ ಮಹಿಳಾ ಕಾಲೇಜಿನ ಆಡಳಿತ ಸಮಿತಿಗೆ ಸೇರಿಸಿರುವ ಆರೋಪ ಕೂಡ ಕೇಳಿ ಬಂದಿತ್ತು. ಅದರಂತೆ ಕಾಲೇಜಿನ ಆಡಳಿತ ಸಮಿತಿಯ ಒಳಕ್ಕೆ ಹೋಗಿ ಕೇಸರಿ ಕೂಟದ ಷಡ್ಯಂತ್ರದಂತೆ ಮುಸ್ಲಿಂ ಮಹಿಳೆಯರ ಶಿಕ್ಷಣ ತಡೆಯಲು ಸಂಚು ಮಾಡಿದ್ರು ಅನ್ನೋ ಆರೋಪ ಇದೆ. ಆವಾಗಲೇ ಉಡುಪಿಯ ಮಹಿಳಾ ಕಾಲೇಜಿನಲ್ಲಿ ಹಿಜಾಬ್ ವಿವಾದ ತಲೆದೋರಿತು. ಇದೊಂದು ಸಂಘ ಪರಿವಾರ ಸೃಷ್ಟಿಸಿದ ವಿವಾದ ಆಗಿತ್ತು. ಅವರ ಷಡ್ಯಂತ್ರ ಕಾರ್ಯರೂಪಕ್ಕೆ ಬಂದು ಮುಸ್ಲಿಂ ಹೆಣ್ಮಕ್ಕಳನ್ನ ಕಾಲೇಜಿನಿಂದ ಹೊರದಬ್ಬಲಾಯಿತು. ಆವಾಗ ಶಾಸಕರಾಗಿದ್ದ ರಘುಪತಿ ಭಟ್ರಿಗೂ ಮುಸ್ಲಿಂ ಹೆಣ್ಮಕ್ಕಳ ಮೇಲೆ ಕರುಣೆ ಬಂದಿರಲಿಲ್ಲ. ಮುಸ್ಲಿಂ ವಿದ್ಯಾರ್ಥಿನಿಯರು ಮತ್ತು ಪೋಷಕರು ಹೋಗಿ ಅಂದು ಶಾಸಕರಾಗಿದ್ದ ರಘುಪತಿ ಭಟ್ ಅವರಲ್ಲಿ ಅಂಗಲಾಚಿದ್ರು. ಅವರ ಮನಸ್ಸು ಕರಗಲಿಲ್ಲ. ಅವರು ರಾಜಧರ್ಮ ಪಾಲಿಸಿರ್ಲಿಲ್ಲ. ಅವರಿಗೆ ಮನಸ್ಸು ಮಾಡಿದ್ರೆ ವಿವಾದವನ್ನ ಕೊನೆಗೊಳಿಸಿ ಹೆಣ್ಮಕ್ಕಳ ಶಿಕ್ಷಣಕ್ಕೆ ಅವಕಾಶ ಮಾಡಿಕೊಡ್ಬೋದಿತ್ತು. ಆದ್ರೆ ಅವರು ಆ ಕರ್ತವ್ಯ ಮಾಡಿರಲಿಲ್ಲ, ಮಾನವೀಯತೆ ತೋರಿಸಿರ್ಲಿಲ್ಲ. ಅವರು ಶಿಕ್ಷಣಕ್ಕಿಂತ ವಸ್ತ್ರಕ್ಕೆ ಹೆಚ್ಚು ಪ್ರಾಶಸ್ತ್ಯ ಕೊಟ್ಟಿದ್ರು. ಅಲ್ಲದೆ ಅಂದಿನ ಸಂಚುಕೋರರ ಕೂಟಕ್ಕೆ ಬೆಂಬಲವಾಗಿ ನಿಂತುಕೊಂಡಿದ್ರು. ಕೊನೆಗೆ ಏನಾಯ್ತು ಅಂತ ನಮ್ಗೆ ಗೊತ್ತಿದೆ. ಒಂದಿಷ್ಟು ಮುಸ್ಲಿಂ ಹೆಣ್ಮಕ್ಕಳು ಹಿಜಾಬ್ ಕಾರಣಕ್ಕೆ ಕಾಲೇಜಿನಿಂದ ಹೊರದಬ್ಬಲ್ಪಟ್ರು, ಪರೀಕ್ಷೆಗಳಿಂದ ವಂಚಿತರಾದರು, ಶಿಕ್ಷಣದಿಂದ ವಂಚಿತರಾದರು, ಪಡಬಾರದ ಕಷ್ಟಗಳನ್ನ ಪಟ್ರು, ರಸ್ತೆಯಲ್ಲೇ ನಿಂತು ಕಣ್ಣೀರು ಹಾಕಿದ್ರು. ಅದೇ ಹೆಣ್ಮಕ್ಕಳ ಶಾಪ ಇವರಿಗೆ ತಟ್ಟಿರ್ಬೇಕು ನೋಡಿ. ಹಿಜಾಬ್ ವಿವಾದವಾಗಿ ಒಂದೇ ವರ್ಷಕ್ಕೆ ಚುನಾವಣೆ ಆಯಿತು. ರಘುಪತಿ ಭಟ್ರಿಗೆ BJP ಟಿಕೆಟೇ ಮಿಸ್ ಆಯ್ತು.
ರಘುಪತಿ ಭಟ್ರೆ ಸಾಕಿದ್ದ ಯಶ್ಪಾಲ್ ಸುವರ್ಣಗೆ BJP ಟಿಕೆಟ್ ಸಿಕ್ತು. ರಘುಪತಿ ಭಟ್ರು ಬಹಿರಂಗವಾಗಿ ಕಣ್ಣೀರು ಸುರಿಸಿದ್ರು. ಅವತ್ತು ರಘುಪತಿ ಭಟ್ರ ಜೊತೆಯಲ್ಲಿದ್ದುಕೊಂಡೇ ಅವರನ್ನ ಓವರ್ಟೇಕ್ ಮಾಡಿ ಟಿಕೆಟ್ ಗಿಟ್ಟಿಸಿಕೊಂಡಿದ್ದ ಯಶ್ಪಾಲ್ ಅವರು ಗೆದ್ದು ಶಾಸಕರು ಆದರು. ಬಳಿಕ ರಘುಪತಿ ಭಟ್ರನ್ನ ಮೂಲೆ ಗುಂಪು ಮಾಡೋದೇ ಅವರ ನಿತ್ಯದ ಕೆಲಸ ಆಯಿತು. ಈಗ ರಘುಪತಿ ಭಟ್ರು ಗೋಳಾಡ್ತಾ ಇದ್ದಾರೆ. ಕಳೆದೊಂದು ವರ್ಷದಿಂದ BJP ಯ ಬ್ಯಾನರ್ಗಳಲ್ಲೂ ರಘುಪತಿ ಭಟ್ರ ಫೋಟೋ ಇರದಂತೆ ಈಗಿನ ಶಾಸಕರ ಟೀಮ್ ನೋಡಿಕೊಂಡಿದೆಯಂತೆ. BJP ಕಾರ್ಯಾಲಯದಿಂದಲೂ ಅವರ ಫೋಟೋ ತೆರವಾಗಿದೆಯಂತೆ. ಕರಪತ್ರದಲ್ಲೂ ರಘುಪತಿ ಭಟ್ರ ಹೆಸರು ಫೋಟೋ ಬರದಂತೆ ತಡೀತಿದ್ದಾರಂತೆ. ಪಕ್ಷದ ಕಾರ್ಯಕಲಾಪದಿಂದಲೂ ರಘುಪತಿ ಭಟ್ರನ್ನ ದೂರ ಇಡಲಾಗಿದೆಯಂತೆ. ಉಡುಪಿ BJP ಯಲ್ಲಿ ರಘುಪತಿ ಭಟ್ರ ಪ್ರಭಾವವನ್ನ ತಗ್ಗಿಸಲಾಗಿದೆಯಂತೆ. ಯಾವೊಬ್ಬ BJP ನಾಯಕನೂ ಈಗ ರಘುಪತಿ ಭಟ್ರನ್ನ ಲೆಕ್ಕಕ್ಕೆ ತೆಗೆದುಕೊಳ್ತಾ ಇಲ್ಲ ಅಂತೆ. ಈಗ ರಘುಪತಿ ಭಟ್ರು BJP ಯಲ್ಲೇ ಯಾರಿಗೂ ಬೇಡವಾದ ಸವಕಲು ಸರಕು. ಇದನ್ನ ರಘುಪತಿ ಭಟ್ರೇ ಹೇಳಿಕೊಂಡು ಅಳ್ತಾ ಇದ್ದಾರೆ. ರಘುಪತಿ ಭಟ್ರು ಇದನ್ನೆಲ್ಲ ಹೇಳಿ ಬೇಸರ ವ್ಯಕ್ತಪಡಿಸುವಾಗ ನಮ್ಮ ಕಣ್ಣ ಮುಂದೆ ಬರೋದು ಉಡುಪಿಯ ಮಹಿಳಾ ಪಿ ಯು ಕಾಲೇಜಿನ ಆ ವಿದ್ಯಾರ್ಥಿನಿಯರು. ರಘುಪತಿ ಭಟ್ರು ಕಣ್ಣೀರು ಸುರಿಸುವುದನ್ನು ನೋಡುವಾಗ ಉಡುಪಿಯ ಹಿಜಾಬ್ ವಿದ್ಯಾರ್ಥಿನಿಯರ ಕಣ್ಣೀರು ನೆನಪಿಗೆ ಬರುತ್ತೆ. ಅಂದು ಅಮಾಯಕ ಮುಸ್ಲಿಂ ಹೆಣ್ಮಕ್ಕಳು ಕಣ್ಣೀರು ಸುರಿಸದಂತೆ ಅಂದು ಶಾಸಕರಾಗಿದ್ದ ರಘುಪತಿ ಭಟ್ರಿಗೆ ನೋಡಿಕೊಳ್ಬಹುದಾಗಿತ್ತು. ಆ ಪುಣ್ಯದ ಕೆಲಸ ಮಾಡಿದ್ರೆ ರಘುಪತಿ ಭಟ್ರು ಈಗ ಕಣ್ಣೀರು ಸುರಿಸಬೇಕಾದ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಂತ ಅನ್ಸುತ್ತೆ. ಆದರೆ ಪಾಪದ ಕೆಲಸ ಮಾಡಿದವರು ಅದರ ಪ್ರಾಯಶ್ಚಿತ್ತ ಅನುಭವಿಸ್ಬೇಕಲ್ಲ, ಅದು ಪ್ರಕೃತಿ ನಿಯಮ.